ಗರ್ಭಿಣಿ ಮಹಿಳೆಯರು ಆರೋಗ್ಯದ ಕಡೆ ಗಮನ ಹರಿಸಿ ಉತ್ತಮ ಆಹಾರ ಸೇವಿಸಿ ಎಂದು ಆಶಾ ಕಾರ್ಯಕರ್ತೆ ವಿಜಯಮ್ಮ ಅವರು ಗರ್ಭಿಣಿಯರಿಗೆ ತಿಳಿಸಿದರು. ನಾಯಕನಹಟ್ಟಿ ಸಮೀಪದ ಗುಜ್ಜಗನಹಳ್ಳಿ ಗ್ರಾಮದಲ್ಲಿ ಅಂಗನವಾಡಿ ಕೇಂದ್ರದಲ್ಲಿ ಗ್ರಾಮ ಆರೋಗ್ಯ ಪೌಷ್ಟಿಕ ಸಭೆ ಆ, ಪೋಷಣ ದಿವಸ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಮಾತನಾಡಿದರು. ಭವಿಷ್ಯದ ಮಕ್ಕಳು ಆರೋಗ್ಯವಾಗಿ ಇರಬೇಕಾದ್ರೆ ಗರ್ಭಿಣಿ ಮಹಿಳೆಯರು ಪೌಷ್ಟಿಕ ಆಹಾರ ಮತ್ತು ಇಲಾಖೆಯ ಮಾರ್ಗದರ್ಶನ ನೀಡುವ ಮುಂಜಾಗ್ರತೆ ಕ್ರಮವನ್ನು ಅನುಸರಿಸಬೇಕು ಎಂದು ಹೇಳಿದರು. ಗರ್ಭಿಣಿಯರು ಆರೋಗ್ಯಕ್ಕೆ ಬಹಳ ಮುಖ್ಯ ಆಗಿರುವುದರಿಂದ ಕಾಲಕಾಲಕ್ಕೆ ಪೌಷ್ಟಿಕಾಂಶ ಆಹಾರ ಸೇವನೆ ಮಾಡಬೇಕು ಎಂದು ತಿಳಿಸಿದರು. ಅಂಗನವಾಡಿ ಕಾರ್ಯಕರ್ತೆ ಚೆನ್ನಮ್ಮ ಅವರು ಮಾತನಾಡಿದರು. ಪೋಷಕರು ನಿಮ್ಮ ಮಕ್ಕಳಿಗೆ ಬಾಲ್ಯ ವಿವಾಹ ಮಾಡಬೇಡಿ, ಅವರು ಉನ್ನತ ಶಿಕ್ಷಣವನ್ನ ಕೊಡಿಸಿ ಅವರಿಗೆ ಅಂತ ಮನವಿ ಮಾಡಿಕೊಂಡ್ರು. ಹದಿನೆಂಟು ವರ್ಷ ತುಂಬುವವರೆಗೂ ಮದುವೆಯನ್ನ ಮಾಡಬೇಡಿ ಅಂತ ತಿಳಿಸಿದರು. ಅಂಗನವಾಡಿ ಕೇಂದ್ರಕ್ಕೆ ಬಿಸಿ ಊಟಕ್ಕೆ ಗರ್ಭಿಣಿಯರು ಬರದ ಕಾರಣ ಅವರ ಮನೆಗೆ ರೇಷನ್ ಕೊಡಲಾಗುವುದು ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಆ, ತರಬೇತುದಾರರಾದ ರೇಣುಕಮ್ಮ, ಅಂಗನವಾಡಿ ಕಾರ್ಯಕರ್ತೆ ಚೆನ್ನಮ್ಮ, ಅಂಗನವಾಡಿ ಶಿಕ್ಷಕಿ ನಾಗಮ್ಮ, ಹಾಲಿ ಸದಸ್ಯೆ ಬಸಮ್ಮ, ಗರ್ಭಿಣಿಯರು, ಆಶಾ ಕಾರ್ಯಕರ್ತೆಯರು, ಪೋಷಕರು ಹಾಗೂ ಇನ್ನಿತರು ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ಹರೀಶ್ ನಾಯಕನಹಟ್ಟಿ.
ಇಪ್ಪತ್ತೈದು ಎಲ್ಲರಿಗೂ ಈ ವರ್ಷ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳನ್ನು ಕೋರುತ್ತಾ, ಈ ದಿನ ಏನು ಗ್ರಾಮ ಆರೋಗ್ಯ ಪೌಷ್ಟಿಕ ದಿನ ಸಭೆಯನ್ನ ಹಮ್ಮಿಕೊಳ್ಳಲಾಗಿದ್ದು, ಈ ಸಭೆಗೆ ನಮ್ಮ ಆ, ಗ್ರಾಮದ ಮುಖ್ಯಸ್ಥರಾದಂತಹ ನಂಜನವಣ್ಣ ನಂಜನವಣ್ಣ ಮತ್ತೆ ತಿಪ್ಪೇಶ್ ತಿಪ್ಪೇಶಣ್ಣ ಮತ್ತು ತಿಪ್ಪಯ್ಯ ತಿಪ್ಪಯ್ಯ ಇವರೆಲ್ಲರೂ ಸಹ ಆಗಮಿಸಿದ್ದಾರೆ.
ಅಣ್ಣ, ವಿಡಿಯೋ ಎಲ್ಲ ಫುಲ್ ಈ ಕಡೆಯಿಂದ ಒಂದು ಫೋಟೋ ತೆಗಿಯೋಣ, ಎಲ್ಲರೂ ಬರಂಗೆ
ಇವರೆಲ್ಲರಿಗೂ ಈ ಕಾರ್ಯಕ್ರಮದ ಕಾರ್ಯಕ್ರಮದ ಪರವಾಗಿ ಹೃತ್ಪೂರ್ವಕವಾದ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಹಾಗೂ ಅದೇ ರೀತಿ ಮುಖ್ಯ ಕೇಂದ್ರ ಬಿಂದುಗಳಾದ ಗರ್ಭಿಣಿಯರು ಮತ್ತೆ ಬಾಣಂತಿಯರು, ಮಕ್ಕಳ ತಾಯಂದಿರು ಈ ಸಭೆಗೆ ಆಗಮಿಸಿದ್ರೆ ನಿಮಗೂ ಸಹ ಈ ಕಾರ್ಯಕ್ರಮದ ಪರವಾಗಿ ಹೃತ್ಪೂರ್ವಕವಾದ ಸ್ವಾಗತವನ್ನ ಕೋರ್ತಾ ಇದ್ದೀನಿ. ಹಾಗೂ ಆ, ನಮ್ಮ ಎನ್ ಜಿ ಒ ಸಂಸ್ಥೆಯಿಂದ ಎನ್ ಜಿ ಒ ಸಂಸ್ಥೆಯಿಂದ ರೇಣುಕಮ್ಮನವರು ಆಗಮಿಸಿದ್ದಾರೆ. ಅವರಿಗೂ ಸಹ ಈ ಕಾರ್ಯಕ್ರಮದ ಪರವಾಗಿ ಹೃತ್ಪೂರ್ವಕವಾದ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಅದೇ ರೀತಿ ನಮ್ಮ ಆ, ಗ್ರಾಮ ಪಂಚಾಯತಿ ಸದಸ್ಯರಾದ ಬಸಮ್ಮ ತಿಪ್ಪೆ.
ಅಂತ ಹೇಳಿ ಈ ಸಂಸ್ಥೆ ಈ ಸಂಸ್ಥೆ ಉದ್ದೇಶ ಏನಂದ್ರೆ, ಜನರಿಗೆ ಮನೆ ಮುಂದೆ ಕೈತೋಟ ಮಾಡ್ಕೊಳ್ಳಿ, ಆ ಕೈತೋಟ ಮಾಡ್ಕೊಂಡು ಅದ್ರಲ್ಲಿ ಬೆಳೆಯುವಂಥ ತರಕಾರಿ ತಿನ್ಲಿ ಅನ್ನೋ ಉದ್ದೇಶ ಇಟ್ಕೊಂಡೆ ನಾವು ಈ ಒಂದು ವರ್ಷದಿಂದನೂ ಕೆಲಸ ಮಾಡ್ತಿದ್ದೀವಿ. ಅದರಲ್ಲೂ ನಮ್ಮದು ವಿ ಎಚ್ ಎನ್ ಸಿ ಅಂತ ಹೇಳಿ ಒಂದು ಮೀಟಿಂಗ್ ಮಾಡ್ತಾರೆ ಅಂಗನವಾಡಿನಲ್ಲಿ. ಈ ಮೀಟಿಂಗ್ ಮಾಡೋಕ್ಕಾಗಿ ನಾವು ಬರ್ತಿದ್ದೀವಿ. ಇದು ವಿ ಎಚ್ ಎನ್ ಸಿ ಉದ್ದೇಶ ಏನು ಅಂದರೆ, ವಿ ಎಚ್ ಎನ್ ಸಿಯಲ್ಲಿ ಹದಿನೈದು ಜನ ಸದಸ್ಯರಿರ್ತಾರೆ. ಅದರಲ್ಲಿ ಗ್ರಾಮ ಪಂಚಾಯತಿ ಸದಸ್ಯರು ಮತ್ತು ಶಾಲಾ ಶಿಕ್ಷಕರು, ಆಮೇಲೆ ಇವರು ಅಂಗನವಾಡಿ ಟೀಚರ್ಸು, ಆಶಾ ವರ್ಕರು, ಮತ್ತು ನೀರ್ಗಂಟಿ, ಆಮೇಲೆ ಉದ್ಯೋಗ ಖಾತ್ರಿ ಕಾರ್ಡ್ ಮಾಡಿಸೋಂಥ ಇವ್ರು ಇರ್ತಾರೆ, ಮೇಸ್ತ್ರಿ ಇವರು, ಸಂಘದ ಸದಸ್ಯರು, ಇನ್ನೂ ಒಂದು ಎಲ್ಲ ಮಹಿಳಾ ಸ ಇವರು ಗರ್ಭಿಣಿ ಬಾಣಂತಿಯರು, ಇಷ್ಟು ಜನ ಸೇರಿಸಿ ಒಂದು ಕಮಿಟಿ ಮಾಡ್ತೀವಿ. ಇದನ್ನ ನಾವು ಪ್ರತಿ ತಿಂಗಳು ಮೀಟಿಂಗ್ ಮಾಡಿ ಈ ಗ್ರಾಮದಲ್ಲಿರೋಂಥ ಸ್ವಚ್ಛತೆ, ಆ ಚರಂಡಿಗಳ ಸ್ವಚ್ಛತೆ ಬಗ್ಗೆ ಮಾತಾಡ್ಬೋದು, ಮತ್ತೆ ಇದು ಸೊಳ್ಳೆಗಳು, ಇದು ಆರೋಗ್ಯ ಇಲಾಖೆಯಿಂದ ಸೊಳ್ಳೆಗಳು ಅವೆಲ್ಲ ಇದಕ್ಕೆ ಔಷಧಿಗಳೆಲ್ಲ ಹೊಡಿತಿದ್ದಾರೆ. ಎಲ್ಲಿ ನೋಡಿದ್ರು ಸೊಳ್ಳೆ ಅನ್ನಂಗೆ ಆಗಿರುತ್ತಲ್ಲ, ಸ್ವಚ್ಛತೆ ಇರ್ಲಿಲ್ಲ ಅಂದ್ರೆ ಹಿಂಗಾಗುತ್ತೆ. ಅದಕ್ಕಾಗಿ ಮನೆ ಮುಂದೆನೆ, ನಮ್ಮ ಮನೆ ಮುಂದೆ ನಾವೇ ಸ್ವಚ್ಛತೆ ಮಾಡ್ಕೊಳ್ಳೋಂಥ ವಿಚಾರದಲ್ಲೂ ಈ ಕಮಿಟಿಯಲ್ಲೂ ಚರ್ಚೆ ಮಾಡ್ಬೋದು. ಇದು ಒಂದು ಅದನ್ನ ಇದನ್ನ ಮಾಡೋಂಥ ಕೆಲಸ ಆಗಿರುತ್ತೆ. ಇದರಲ್ಲಿ ಈ ಸಮಿತಿ ಉದ್ದೇಶ ಅದಾಗಿರುತ್ತೆ. ಆರೋಗ್ಯ ಮತ್ತು ಆ ಪೌಷ್ಟಿಕ ಆಹಾರ ಜಾಗೃತಿ ಮಾಡೋದಕ್ಕಾಗಿನೇ ಈ ಸಮಿತಿ ಮಾಡ್ತಾ ಇದೀವಿ ನಾವೆಲ್ಲ. ಇದ್ರಲ್ಲಿ ಈ ಸಮಿತಿಯಲ್ಲಿ ಇಷ್ಟೆಲ್ಲ ಉದ್ದೇಶಗಳಿರುತ್ತೆ. ಪ್ರತಿ ತಿಂಗಳು ಮತ್ತೆ ಶುದ್ಧ ಕುಡಿಯೋ ನೀರು ಅಂದ್ರೆ ಇವು ಫಿಲ್ಟರ್ ನೀರು, ಫಿಲ್ಟರ್ ನೀರುಗಳು ಕ್ಯಾ ಇದಿರ್ತವೆ, ಮಿಷಿನ್ಗಳೆಲ್ಲ ಇರುತ್ತೆ. ಆದ್ರೆ ಅದು ಕೆಲಸ ಮಾಡ್ತಿರಲ್ಲ. ಅದ್ರ ಬಗ್ಗೆ ಎಲ್ಲ ಸ್ವಚ್ಛತೆ ಮಾಡಿಸೋದು, ಮತ್ತೆ ಅದನ್ನ ರೆಡಿ ಮಾಡ್ಸೋಂಥದ್ದು. ಏನಾದ್ರು ಕೆಟ್ಟೋಗಿದ್ರೆ ಅದು ಅಂದ್ರೆ ಸರಿಯಾಗಿ ಶುದ್ಧ ನೀರು, ಕುಡಿಯೋ ನೀರಿದ್ರೆ ಆ ಜನಕ್ಕೆ ರೋಗ ಬರಲ್ಲ ಅನ್ನೋ ಉದ್ದೇಶ ಇಟ್ಕೊಂಡು ಈ ತರ ಎಲ್ಲ ಇದು ಮಾಡ್ತಿದ್ದಾರೆ. ಈ ಕಮಿಟಿಯಲ್ಲಿ ಅದನ್ನೆಲ್ಲ ಚರ್ಚೆ ಮಾಡ್ಬೇಕಾಗಿರುತ್ತೆ. ಇದು ಒಂದಾಯ್ತು. ಮತ್ತೆ ನಾವು
ಆ, ಕಾರ್ಯಕ್ರಮದ ಪರವಾಗಿ ಮಾತಾಡ್ಬೇಕು ಏನಪ್ಪಾ ಅಂತಂದ್ರೆ, ಈಗ ಗ್ರಾಮ ಆರೋಗ್ಯ ಪೌಷ್ಟಿಕ ದಿನಾಚರಣೆಯನ್ನ ಆಚರಿಸುವ ಒಂದು ಮಹತ್ವ ಏನಪ್ಪಾ ಅಂತಂದ್ರೆ, ಗರ್ಭಿಣಿ ಬಾಣಂತಿಯರ ಒಂದು ರಕ್ತಹೀನತೆಯನ್ನ ಕಾಪಾಡುವುದು ಮತ್ತು ಗಂಡಾಂತರ ಗರ್ಭಿಣಿ ಅಂದ್ರೆ ಗ- ಗಂಡಾಂತರ ಹೆರಿಗೆಗಳನ್ನ ತಡೆಗಟ್ಟುವುದು, ಮತ್ತೆ ತಾಯಿ ಮತ್ತು ಶಿಶು ಮರಣವನ್ನ ತಡೆಗಟ್ಟುವುದು, ಮತ್ತೆ ನಮ್ಮ ಆರೋಗ್ಯ ಇಲಾಖೆಯಿಂದ ಸಿಗ್ತಕ್ಕಂಥ ಸೌಲಭ್ಯಗಳನ್ನ ಈ ಗರ್ಭಿಣಿ ಮತ್ತು ಬಾಣಂತಿಯರಿಗೆ ಒದಗಿಸುವುದು. ನಮ್ಮ ಸೇವೆ ನಿಮಗೆ ಬಹಳ ಮುಖ್ಯ. ಅಂದ್ರೆ ನೀವು ನಮಗೆ ನಾನು ನಮ್ಮಿಂದ ಸೇವೆ ಪಡ್ಕೋಬೇಕು ಅಂದ್ರೆ ಯಾವುದೇ ಒಂದು ತೊಂದರೆ ಆಗಿರ್ಬೋದು, ನಿಮಗೆ ಯಾವುದೇ ಸಂದರ್ಭದಲ್ಲಿ ಅಂದ್ರೆ ಒನ್ not eight ಸರ್ವಿಸ್ ಯಾವ ತರ ಅಂದ್ರೆ ನೂರ ಇಪ್ಪತ್ನಾಲ್ಕು ಗಂಟೆ ಯಾವ ತರ ಸರ್ವಿಸ್ ಇರುತ್ತೋ ನಮ್ದು ಸಹ ಅದೇ ತರ ಸರ್ವಿಸ್ ನಾವು ಕೊಡ್ತಾ ಇರೋದು.
ಕಾವೇರಿ, ಕಾವೇರಿ ಈ ಕಡೆ ನೀವ
ಯಾಕಂದ್ರೆ ನಿಮ್ಗೆ ಯಾವ ಟೈಮ್ನಲ್ಲಿ ಏನೇ ತೊಂದರೆ ಆದ್ರೂ ಗರ್ಭಿಣಿಯರಿಗಾಗಿರ್ಬೋದು, ಬಾಣಂತಿಯರಿಗಾಗ್ಬೋದು, ಚಿಕ್ಕ ಮಕ್ಕಳಿಗಾಗಿರ್ಬೋದು, ಮತ್ತೆ ಊರಿನ ಆ, ಸದಸ್ಯರಿಗೆ ಯಾರಿಗೆ ಆದ್ರೂ ಒಂದು ಟಿ ಬಿ ಕಾಯಿಲೆ ತಡೆಗಟ್ಟೋದಾಗಿರ್ಬೋದು, ಮಲೇರಿಯಾ ಒಂದು ಜ್ವರವನ್ನ ತಡೆಗಟ್ಟೋದಾಗಿರ್ಬೋದು, ಎಲ್ಲಾ ಕೆ- ಈ ಆರೋಗ್ಯ ಇಲಾಖೆಯ ವತಿಯಿಂದ ಬರ್ತಕ್ಕಂಥ ಎಲ್ಲಾ ಕೆಲಸಗಳಲ್ಲೂ ನಾವು ಕೆಲಸವನ್ನ ನಿರ್ವಹಿಸ್ತೀವಿ. ನಿಮ್ಗೆ ಏನೇ ತೊಂದರೆ ಆಗ್ಲಿ ನಮ್ಮಲ್ಲಿ ಹೇಳ್ಕೋಬೇಕು, ಯಾವುದೇ ತೊಂದರೆ ಆದ್ರೂ ಸಹ ಮುಚ್ಚಿಟ್ಕೋಬಾರ್ದು. ಆ, ಮತ್ತೆ ಈ ತರಕಾರಿ ಇಟ್ಟಿರೋ ಉದ್ದೇಶ ಏನಪ್ಪಾ ಅಂದ್ರೆ, ತರಕಾರಿ ತಿನ್ನೋದ್ರಿಂದ ನಮಗೆ ರಕ್ತ ವೃದ್ಧಿ ಆಗುತ್ತೆ, ಮತ್ತೆ ಪೌಷ್ಟಿಕಾಂಶ ಸಿಗುತ್ತೆ. ಎಲ್ಲಾ ಇಟ್ಟಿರೋ ತರಕಾರಿ ಪ್ರತಿಯೊಂದು ತರಕಾರಿಯಲ್ಲೂ ಪ್ರತಿಯೊಂದು ಅಂಶ ಇರುತ್ತೆ. ಮತ್ತೆ ಆ, ಹಣ್ಣು ಹಂಪ್ಲು, ಮತ್ತೆ ಶೇಂಗಾ ಬೀಜ, ಬೆಲ್ಲ, ಮೊಳಕೆ ಕಾಳು ಇವೆಲ್ಲ ತಿನ್ನೋದ್ರಿಂದ ರಕ್ತ ವೃದ್ಧಿ ಹೆಚ್ಚಾಗುತ್ತೆ, ಮತ್ತೆ ರಕ್ತಹೀನತೆ ತಡೆಗಟ್ಟಬಹುದು. ಯಾವುದೇ ಮಕ್ಕಳಾಗಿರ್ಬೋದು, ಗರ್ಭಿಣಿಯರಾಗಿರ್ಬೋದು, ವಯಸ್ಸಾದ ವೃದ್ಧರಾಗಿರ್ಬೋದು. ಇಷ್ಟು ಹೇಳ್ತಾ ನನ್ನ ಎರಡು ಮಾತುಗಳನ್ನ ಮುಗಿಸ್ತಾ ಇದ್ದೀನಿ.
ವರ್ಷದ ಹಾರ್ದಿಕ ಶುಭಾಶಯಗಳು.
ಅಣ್ಣ ಒಂಚೂರು ನೀವು ಮುಂದಕ್ಕೆ ಬರ್ರಿ, ಫೋಟೋದಲ್ಲಿ ಬರಲ್ಲ ಅದಕ್ಕೆ.
ನಾನು
ನೀವು ಮುಂದೆ ಆದ್ರೆ ಅವ್ರು ಬರ್ತಾರೆ. ಅಕ್ಕ ನೀವು ಅಂಕ
ನಿಮ್ಮಲ್ಲಿ ಸಿಗ್ತಕ್ಕಂಥ ಸೌಲಭ್ಯಗಳು ನಿಮಗೆ.
ಹ್ಮ್
ಒಂಚೂರು ನೀವು ಹತ್ರ ಸರ್ಕೊಳ್ಳಮ್ಮ, ಸರ್ಕೊಂಡ್ರೆ ಅಲ್ಲಿ ಇದು
ಒಂದು ಅನುದಾನ ಬಿಟ್ಟಿದ್ದಾರೆ. ಅದು ಏನಪ್ಪಾ ಅಂದ್ರೆ ಐದು ಮಕ್ ಮದುವೆ ಆಗಿ ಮೂರು ವರ್ಷ ಆದ್ಮೇಲೆ ಅಥವಾ ಮಕ್ಕಳಾಗ್ಲಿಲ್ಲ ಅಂದ್ರೆ ಅವರಿಗೆ ಪುಷ್ಟಿ, ಆಹಾರದ ಪುಷ್ಟಿಯನ್ನ ಕೊಡ್ತಾರೆ.
ಇನ್ನೊಂದ್ ಸ್ವಲ್ಪ ಮುಂದೆ ಬಾಮಿ, ಕಾಣಲ್ಲ ನೀವು. ಅವ್ರು ಅವರು ಪಾಪು ಬೇಕಾ?
ಅದರಲ್ಲಿ ಒಂದು ಒಂದ್ ಕೆ ಜಿ ಅಕ್ಕಿ, ಒಂದ್ ಕೆ ಜಿ ಬೆಲ್ಲ ಇರುತ್ತೆ, ಒಂದ್ ಕೆ ಜಿ ಹೆಸರು ಕಾಳು, ಒಂದ್ ಕೆ ಜಿ ಬೇಳೆ, ಒಂದ್ ಕೆ ಜಿ ಎಣ್ಣೆ, ಉಪ್ಪು, ರಾಗಿ ಇಂಥವೆಲ್ಲ ಒಂದ್ ಕಿಟ್ಟಾಗಿ ಆರು ತಿಂಗಳವರೆಗೂ ಅವ್ರ ಮಕ್ಕಳಾಗಿ ಮಕ್ಕಳಾಗ್ದಿದ್ದಂಥವ್ರಿಗೆ ಆರು ತಿಂಗಳು ಆರು ತಿಂಗಳವರೆಗೂ ಒಂದೊಂದು ತಿಂಗಳ ಒಂದೊಂದು ಕಿಟ್ ಕೊಡ್ತಾರೆ.
ಬಾರಣ್ಣ ಒಳಗೆ.
ಅಂದ್ರೆ ಬಾಲ್ಯ ವಿವಾಹ ಆಗಿರಬಾರ್ದು. ಬಾಲ್ಯ ವಿವಾಹ ಆಗ್ದಲೇ ಮದುವೆ ಬಾಲ್ಯ ವಿವಾಹ ಆಗಿ ಅಕಸ್ಮಾತ್ ಮದುವೆ ಆಗಿ ಮಕ್ಕಳಾಗ್ಲಿಲ್ಲ ಅಂದ್ರೆ ಅಂಥವ್ರಿಗೆ ಕೊಡೋದಿಲ್ಲ.
ಬಾಲ್ಯ ವಿವಾಹ ಆಗ್ದಲೇ ಹದಿನೆಂಟು ವರ್ಷ ತುಂಬಿದ ಮೇಲೆ ಮದುವೆ ಆಗಿ ಅಂತವ್ರಿಗೆ ಐದು ವರ್ಷ ಮಕ್ಕಳಾಗ್ಲಿಲ್ಲ, ಮೂರು ವರ್ಷ ಮಕ್ಕಳಾಗ್ಲಿಲ್ಲ ಅಂದ್ರೆ ಅವರಿಗೆ ಈ ಸೌಲಭ್ಯ ಕೇಂದ್ರ ಸರ್ಕಾರದಿಂದ ಬಿಡುಗಡೆ ಮಾಡಿದ್ದಾರೆ. ಪುಷ್ಟಿ ಕಿಟ್ ಅಂತೇಳಿ ರಕ್ತಹೀನತೆಯನ್ನು ತಡೆಗಟ್ಟೋದಕ್ಕೋಸ್ಕರವಾಗಿ ಈ ಕಿಟ್ ಅನುದಾನ ಮಾಡಿದ್ದಾರೆ. ಅದನ್ನ ಬೇ ಯಾರು ಯಾರಾದ್ರೂ ಮಕ್ಕಳಾಗ್ಲಿಲ್ಲ, ಮೂರು ವರ್ಷ ಮದುವೆ ಆಗಿ ಮಕ್ಕಳಾಗ್ಲಿಲ್ಲ ಅಂತವ್ರಿಗೆ ಅದನ್ನ ನಾವು ವಿತರಣೆ ಮಾಡ್ತೀವಿ, ಅವ್ರನ್ನ ದಾಖಲೆ ಮಾಡ್ಕೊಂಡು ವಿತರಣೆ ಮಾಡ್ತೀವಿ. ಮತ್ತೆ ಗರಿಗೆ ಪ್ರತಿ ತಿಂಗಳು ಇಪ್ಪತ್ತೈದು ಮೊಟ್ಟೆ ಕೊಡ್ತೀವಿ. ಇಪ್ಪತ್ತೈದು ಅಂದ್ರೆ ಇವಾಗ ಒಂದು ಇವು ತಿಂಗಳ ಇಪ್ಪತ್ತೈದು ದಿನನೇ ಬರಲ್ಲ, ಒಂದಿನ ಅಕಸ್ಮಾತ್ ಎರಡು ದಿನ ರಜೆ ಬರ್ಬೋದು. ಅದರಲ್ಲಿ ರಜೆ ಕಳೆದು ನಾವು ಇಪ್ಪತ್ತೆರಡು ಇಪ್ಪತ್ತ್ಮೂರಂಗೆ ಮೊಟ್ಟೆ ಕೊಡ್ತೀವಿ. ಮತ್ತೆ ರೇಷನ್ ಸಮೇತ ಇವಾಗ ಬಿಸಿ ಊಟ ಇಲ್ಲ, ಯಾಕಂದ್ರೆ ಬಿಸಿ ಊಟ ಯಾರು ಬರೋದಿಲ್ಲ ಅಂತೇಳಿ ಇವಾಗ ಮನೆಗೇನೆ ರೇಷನ್ ಕೊಡ್ತಾ ಇದೀವಿ. ಗ ಹಾಗಾಗಿ ಇವಾಗ ಎಲ್ಲರೂ ಬಂದು ಮನೆ ಮನೆಗೆ ರೇಷನ್ ತಗೊಂಡು ಹೋಗ್ತಾರೆ. ಮತ್ತೆ ಕಿಟ್ಟು ಮಕ್ಳಿಗೆ ಆರು ತಿಂಗಳಿಂದ ಮೂರು ವರ್ಷದ ಮಕ್ಕಳಿಗೆ ಕಿಟ್ಟು. ಮತ್ತೆ ಮಾತೃವಂದನ ಅರ್ಜಿ, ಮಾತೃವಂದನ ಸೆಕೆಂಡ್ನೇ ಫಸ್ಟ್ನೇದಕ್ಕೆ ಅವಾಗ ಫಸ್ಟ್ನೇದಕ್ಕೆ ಒಂದೇ ಬಿಟ್ಟಿದ್ರು, ಇವಾಗ ಸೆಕೆಂಡ್ನೇದಕ್ಕೆ ಅಕಸ್ಮಾತ್ ಫಸ್ಟ್ನೇದು ಗಂಡಾಗಿ ಸೆಕೆಂಡ್ನೇದು ಹೆಣ್ಣಾಯ್ತಪ್ಪ ಅಂದ್ರೆ ಅದಕ್ಕೂ ಎರಡು ಸೌಲಭ್ಯ ಪಡ್ಕೋಬಹುದು.
ಕಾಣಿಸ್ತಾ ಇಲ್ಲ ಅದು. ಫುಲ್ ಮುಂದೆ ಬಾರಮ್ಮ, ಮುಂದೆ ಬಾ.
ಫಸ್ಟ್ನೇದು ಹೆಣ್ಣಾಗಿ ಸೆಕೆಂಡ್ನೇದು ಗಂಡಾದ್ರೆ ಅದಕ್ಕೆ ಬರೋದಿಲ್ಲ.
ಅವ್ರಿಗೆ ಕರ್ಕೊಂಡ್ಬೇಕು, ನೀನ್ ಮುಂದೆ ಸರಿ, ತಲೆ ಕವರ್ ಆಗ್ತಿಲ್ಲ ಅದು.
ಎರಡನೇದಕ್ಕೆ ಫಸ್ಟ್ನೇದು ಐದು ಸಾವಿರ ಬರುತ್ತೆ, ಎರಡನೇ ಗರ್ಭಿಣಿಗೆ ಎರಡನೇ ಬಾಣ್ತಿಗೆ ಅಂದ್ರೆ ಹೆಣ್ಮಗು ಆದ್ರೆ ಮಾತ್ರ ಆರು ಸಾವಿರ ಕೊಡ್ತಾರೆ ಮಾತೃವಂದನದಿಂದ.
ಅವ್ರಿಗೆ ಕಳ್ಸಿ, ಅವ್ರಿಗೆ.